ಈ ರೀತಿ ಶ್ರಮ ಪಡ್ತಾರೆ. ಆದ್ದರಿಂದ ಇವ್ರು ಯಾರು ಮಾಸ್ಟರ್ ಮೈಂಡ್ಗಳಾಗೋದಕ್ಕೆ ಸಾಧ್ಯವಿಲ್ಲ. ಒಂದು ಈ ರೀತಿ ಮಾಡೋದನ್ನು ಮಾಡೋದು ಬಿಟ್ಬಿಟ್ಟು ಮಾಡದೇ ಇರೋದಕ್ಕೆ ಹೆಚ್ಚಾಗಿ ಸಮಯ ಕೊಡ್ತಾ ಇರ್ತಾರೆ. ಅದಕ್ಕೋಸ್ಕರ ಮಾಸ್ಟರ್ ಮೈಂಡ್ ಆಗಲ್ಲ. First point. Second point ಏನು ಅಂತಂದರೆ, ನಮಗೆ ಮೂಲವಾಗಿ ಏನಕ್ಕೆ ಮಾಡೋಕ್ಕೆ ಸಾಧ್ಯವಾಗಿಲ್ಲ ಅಂದರೆ, ಫಸ್ಟು ಬಂದು ನಮಗೆ ಮನೆಯಿಂದ ಒಂದಷ್ಟು ಸಮಸ್ಯೆಗಳು ಬರ್ತವೆ. ಮದುವೆ ಆಗಿರೋರ್ಗೆ ಒಂಥರ ಸಮಸ್ಯೆ, ಮದುವೆ ಆಗದೆ ಇದ್ದವ್ರಿಗೆ ಒಂಥರ ಸಮಸ್ಯೆ, ಫ್ಯಾಮಿಲಿಗೆ ಒಂಥರ, ಬ್ಯಾಚುಲರ್ಗೆ ಒಂಥರ, ಕುಟುಂಬದಲ್ಲಿ ಇರೋರ್ಗೊಂಥರ, ಸಪ್ರೇಟಾಗಿ ಒಬ್ಬನೇ ಇರೋನ್ಗೆ ಒಂಥರ ಸಮಸ್ಯೆಗಳು, ಒಬ್ಬೊಬ್ರಿಗೂ ಒಂದೊಂಥರ ಸಮಸ್ಯೆಗಳು. ಒಟ್ಟಿನಲ್ಲಿ ಫ್ಯಾಮಿಲಿಯಿಂದ ಸಮಸ್ಯೆಗಳಿರ್ತವೆ. ಅಮ್ಮ ಬಿಡಲ್ಲ, ಏನೋ ಸೆಂಟಿಮೆಂಟಲ್ಲಿ ಬಿಡೋದಿಲ್ಲ, ಸೊ ಯಾರೋ ಹೆಂಡತಿ ಬಿಡೋದಿಲ್ಲ, ಇಲ್ಲ ಹೆಂಡತಿ ಹೋಗ್ತೀನಿ ಅಂದರೆ ಗಂಡ ಬಿಡಲ್ಲ, ಅಪ್ಪ ಅಮ್ಮ ಹೋಗ್ತೀನಿ ಮಕ್ಕಳು ಬಿಡಲ್ಲ, ಇಲ್ಲ ಅಜ್ಜಿ ತಾತನೋ ಯಾರೋ ಒಬ್ರು ಏನೋ ಸೆಂಟಿಮೆಂಟಲ್ಲೋ ಒಡೆದೋ ಬೈದೋ ಅವ್ರಿಗೇನೋ ಎದುರಿಸಿ ಬೆದರಿಸಿ ಯಾವುದೋ ಒಂದು ಶಾಸ್ತ್ರಗಳು ಹಾಕಿ ಬ್ಲ್ಯಾಕ್ ಮೇಲ್ ಮಾಡಿ ನಿಮ್ಮನ್ನ ಎಳ್ದು ಹಿಡ್ಕೊಂಬಿಡ್ತಾರೆ, ಬಿಡಲ್ಲ ನಿಮ್ಮನ್ನು.